ಕೃಷಿ ಮತ್ತು ಸಂಬಂಧಿತ ಕ್ಷೇತ್ರಗಳ ಅಭಿವೃದ್ಧಿಗೆ ಕೇಂದ್ರ ಸಚಿವ ಸಂಪುಟ ಸಭೆ ಅನುಮೋದನೆ ನೀಡಿದ್ದು ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ಬಿಡುಗಡೆ ಮಾಡಿರುವುದು ಚಾಮರಾಜನಗರ ಜಿಲ್ಲೆಯ ರೈತರಲ್ಲಿ ಸಂತಸ ಮೂಡಿಸಿದೆ ಡಿಜಿಟಲ್ ಕೃಷಿ ಮಿಷನ್ ಬೆಳೆ ವಿಜ್ಞಾನ ಯೋಜನೆ ಕೃಷಿ ಶಿಕ್ಷಣ ಮತ್ತು ನಿರ್ವಹಣೆ ಪಶು ಆರೋಗ್ಯ ಮತ್ತು ಪಶು ಶಿಕ್ಷಣ ತೋಟಗಾರಿಕಾ ಬೆಳೆ ಅಭಿವೃದ್ಧಿ ಕೃಷಿ ವಿಜ್ಞಾನ ಕೇಂದ್ರ ಬಲವರ್ಧನೆ ನೈಸರ್ಗಿಕ ಸಂಪನ್ಮೂಲಗಳ ನಿರ್ವಹಣೆ ಸೇರಿದಂತೆ ಏಳು ಜನಪರ ಯೋಜನೆಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ಸಂಪುಟ ಸಭೆ ಅನುಮೋದನೆ ನೀಡಿದೆ ಈ ಮೂಲಕ ರೈತರ ಆದಾಯ ಹೆಚ್ಚಿಸುವ ಗುರಿ ಹೊಂದಿದೆ ಕೃಷಿ ದೂರದರ್ಶನದೊಂದಿಗೆ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್ ಕೇಂದ್ರ ಸರ್ಕಾರ ಏಳು ಜನಪರ ಯೋಜನೆಗಳಿಗೆ ಚಾಲನೆ ನೀಡಿರುವುದು ಸ್ವಾಗತಾರ್ಹ ಎಂದರು ಮಾರುಕಟ್ಟೆಯಲ್ಲಿ ಬೆಲೆ ತೂಕದಲ್ಲಿ ಮೋಸ ಆಗ್ತಕ್ಕಂಥ ತಪ್ಪಿಸಬೇಕಾದ್ರೆ ಏನು ಕೃಷಿಯನ್ನ ಡಿಜಿಟಲೀಕರಣ ಮಾಡಿದೆ ಈ ಡಿಜಿಟಲೀಕರಣದ ಜೊತೆಗೆ ತೂಕ ಮತ್ತು ಮಾಪನ ವ್ಯವಸ್ಥೆ ಒಳಗಡೆ ಮತ್ತು ಬೇರೆ ರಾಷ್ಟ್ರಗಳಿಗೆ ಇದನ್ನು ಎಕ್ಸ್ಪೋರ್ಟ್ ಮಾಡತಕ್ಕಂಥದ್ದನ್ನು ಕೂಡ ತರಬೇತಿಯನ್ನ ಯೋಜನೆಯನ್ನ ಕ್ರೋಢೀಕರಿಸಿದ್ರೆ ಅನುಕೂಲ ಆಗ್ತದೆ ಮತ್ತೆ ಬೆಳೆ ವಿಜ್ಞಾನ ಜಿಲ್ಲಾ ರೈತ ಸಂಘದ ಮುಖಂಡ ಹೊನ್ನೂರು ಪ್ರಕಾಶ್ ರೈತರ ಅಭಿವೃದ್ಧಿ ಮಣ್ಣಿನ ಸಂರಕ್ಷಣೆಗೆ ಹಾಗೂ ಕೃಷಿ ಕ್ಷೇತ್ರದ ಅಭ್ಯುದಯಕ್ಕೆ ಕೇಂದ್ರ ಸರ್ಕಾರ ಒತ್ತು ನೀಡಿರುವುದು ಸಂತಸದ ಸಂಗತಿ ಎಂದರು ಇವತ್ತು ಏನು ಕಾರ್ಮಿಕರ ಕೊರತೆಯಿಂದ ಮತ್ತು ದೇಶದ ಅಭದ್ರತೆಗೆ ಮತ್ತು ಏನು ಭೂಮಿ ಹಾಳಾಗ್ತಾ ಇದೆ ಮತ್ತು ಪ್ರಕೃತಿ ಕೋಪಗಳಿಂದ ಏನೆಲ್ಲ ರೈತರಿಗೆ ನಷ್ಟ ಅನುಭವಿಸ್ತದಾನೆ ಇದೆಲ್ಲವನ್ನು ಡಿಜಿಟಲ್ ಕೃಷಿ ವಿಜ್ಞಾನ ಅಂದರೆ ಬಹಳ ಅನುಕೂಲ ಆಗುತ್ತೆ